ನಮಸ್ಕಾರ ಗೆಳೆಯರೇ, ಪ್ರಸ್ತುತ ಜಗತ್ತಿನಲ್ಲಿ ನಡೆಯುತ್ತಿರುವ ಯುದ್ಧಗಳಲ್ಲಿ ಎರಡು ರೀತಿಯ ಡ್ರೋನ್ಗಳನ್ನು ಬಳಸಲಾಗ್ತಾ ಇದೆ. ಒಂದು ಕಾಮಿಕಾಜಿ ಡ್ರೋನ್ಗಳು, ಅಂದ್ರೆ ಇವು ಶತ್ರುವಿನ ಮೇಲೆ ಬಿದ್ದು ಸ್ವತಃ ಸ್ಫೋಟಗೊಳ್ಳುತ್ತವೆ. ಇನ್ನೊಂದು ಏರ್ ಡ್ರಾಪ್ ಡ್ರೋನ್ಗಳು, ಅಂದ್ರೆ ಇವು ಸಣ್ಣ ಡ್ರೋನ್ಗಳಾಗಿರ್ತವೆ. ಅವುಗಳಿಗೆ ಗ್ರಾನೈಟ್ಗಳು ಅಥವಾ ಸಣ್ಣ ಬಾಂಬುಗಳನ್ನು ಕಟ್ಟಿ ಕಳಿಸಲಾಗ್ತದೆ. ಇವುಗಳು ಶತ್ರುವಿನ ಮೇಲೆ ಹೋಗಿ ಆ ಬಾಂಬುಗಳನ್ನು ಕೆಳಗೆ ಬೀಳಿಸುತ್ತವೆ. ಅಂದ್ರೆ ನಾರ್ಮಲ್ ಡ್ರೋನ್ಗಳನ್ನೇ ಬಳಸಲಾಗ್ತಾ ಇದೆ. ಇವು ಅಗ್ಗವಾಗಿದ್ದು ಬಳಸಲು ಕೂಡ ಸುಲಭ ಮತ್ತು ಪರಿಣಾಮಕಾರಿ. ಪ್ರಪಂಚದಾದ್ಯಂತ ಇವುಗಳನ್ನೇ ಬಳಸಲಾಗ್ತಾ ಇದೆ. ಹಾಗೂ ನಾವು ಆಪರೇಷನ್ ಸಿಂಧೂರ್ನಲ್ಲಿಯೂ ಇವುಗಳನ್ನೇ ಬಳಸಲಾಗಿದೆ ಅನ್ನೋದನ್ನು ಕೂಡ ನೋಡಿದ್ದೇವೆ. ಭಾರತವು ಈ ಪಾಕಿಸ್ತಾನದ ವಿರುದ್ಧ ಕಾಮಿಕಾಜಿ ಡ್ರೋನ್ಗಳನ್ನ ಬಳಸುತ್ತಿತ್ತು ಹಾಗೂ ಪಾಕಿಸ್ತಾನವು ಕೂಡ ಭಾರತದ ವಿರುದ್ಧ ಕಾಮಿಕಾಜಿ ಡ್ರೋನ್ಗಳನ್ನ ಮತ್ತು ಏರ್ ಡ್ರಾಪ್ ಡ್ರೋನ್ಗಳನ್ನ ಬಳಸಲು ಪ್ರಯತ್ನಿಸುತ್ತಿತ್ತು. ಆದರೆ ಅದು ಸಂಪೂರ್ಣವಾಗಿ ಇದರಲ್ಲಿ ವಿಫಲವಾಗಿದೆ. ಆದರೆ ಗೆಳೆಯರೇ, ಭಾರತವು ಈಗ ಯಾರು ಮಾಡದಂತಹ ಒಂದು ಅದ್ಭುತ ಕೆಲಸ ಮಾಡಿದೆ ಅಂದ್ರೆ ನೀವು ನಂಬ್ತೀರಾ ಗೆಳೆಯರೇ? ನೀವು ನಂಬಲೇಬೇಕು. ನಿಮ್ಮ ಸ್ಕ್ರೀನ್ ಮೇಲೆ ಇರುವಂತಹ ಈ ವಿಡಿಯೋವನ್ನ ನೋಡಿ. ಇದು ಒಂದು ಐತಿಹಾಸಿಕ ವಿಡಿಯೋ. ಯಾಕಂದ್ರೆ ಇದರಲ್ಲಿ ಭಾರತವು ಮೊದಲ ಬಾರಿಗೆ ಒಂದು ಚಿಕ್ಕ ಮತ್ತು ಮಿನಿ ಸೈಜ್ drone ಅನ್ನ ಬಳಸಿ ಕ್ಷಿಪಣಿಯನ್ನ ಹಾರಿಸಿದೆ. ಹೌದು, ಇದು ಯಾವುದೇ ಸಾಮಾನ್ಯ ಕ್ಷಿಪಣಿ ಅಲ್ಲ, ಇದು ಪ್ರೀಸೈಸ್ ಗೈಡೆಡ್ ಮಿಸೈಲ್. ಹೌದು, ಈ ಚಿಕ್ಕ ಕ್ಷಿಪಣಿಯನ್ನ ಇದನ್ನ ಬಹಳ ಚಿಕ್ಕ drone ಇಂದ ಉಡಾಯಿಸಲಾಗ್ತಾ ಇದೆ. ಆದ್ರೂ ಇದು ಪ್ರೀಸೈಸ್ ಗೈಡೆಡ್ ಮಿಸೈಲ್ ಆಗಿದೆ. ಅಂದ್ರೆ ಒಂದು ಗುರಿಯನ್ನ ಲಾಕ್ ಮಾಡಿ ನೀವು ಅದನ್ನ ಉಡಾಯಿಸಿದ್ರೆ ಅದು ಅದೇ ಗುರಿಯನ್ನ ಬಹಳ ನಿಖರವಾಗಿ ತಲುಪುತ್ತದೆ. ಹಾಗೂ ಇದರ ವೈಶಿಷ್ಟ್ಯಗಳು ಮತ್ತು ಸಾಮರ್ಥ್ಯಗಳ ಬಗ್ಗೆ ಹೇಳುವುದಾದ್ರೆ ಇದರ ರೇಂಜ್ ನಾಲ್ಕು ಕಿಲೋಮೀಟರ್ ಇರ್ತದೆ. ಹಾಗೂ ಇದು ಬಹಳ ದೊಡ್ಡ ವಿಷಯವಾಗಿದೆ. ಯಾಕಂದ್ರೆ ಈ ಕ್ಷಿಪಣಿಯ ಸ್ವಂತ ತೂಕ ಹನ್ನೆರಡೂವರೆ ಕಿಲೋ ಆಗಿದೆ. ಹಾಗೆ ನೋಡೋದಾದ್ರೆ ಗೆಳೆಯರೆ, ಹನ್ನೆರಡೂವರೆ ಕಿಲೋ ತೂಕದ ಈ ಕ್ಷಿಪಣಿಯನ್ನ ಸಾಮಾನ್ಯವಾಗಿ ವಿಡಿಯೋಗಳನ್ನ ಮಾಡುವುದಕ್ಕಾಗಿ ಬಳಸುವ ಅಥವಾ ಕೃಷಿಯಲ್ಲಿ ಉಪಯೋಗಿಸುವ ನಾರ್ಮಲ್ ಕಮರ್ಷಿಯಲ್ drone ಇಂದ ಉಡಾಯಿಸಲಾಗ್ತದೆ. ಸೊ ಈ ಹನ್ನೆರಡೂವರೆ ಕಿಲೋಗ್ರಾಂ ತೂಕವು ಸಾಕಷ್ಟು ಭಾರವಾಗಿರ್ತದೆ. ಆದ್ರೂ ಇದು ನಾಲ್ಕು ಕಿಲೋಮೀಟರ್ ದೂರವನ್ನ ಕ್ರಮಿಸುತ್ತದೆ. ಹಾಗೇನೆ ನೀವು ಅಂದ್ಕೊಳ್ತಾ ಇರ್ಬೋದು, ನಾಲ್ಕು ಕಿಲೋಮೀಟರ್ ರೇಂಜ್ ಇಷ್ಟೇನಾ, ಇಷ್ಟು ಸಾಕಾಗುವುದಿಲ್ಲ ಅಂತ. ಸೊ ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ನಾಲ್ಕು ಕಿಲೋಮೀಟರ್ ರೇಂಜ್ ಇದ್ರೂ ಈ drone ಕನಿಷ್ಠ ಹತ್ತರಿಂದ ಹದಿನೈದು ಕಿಲೋಮೀಟರ್ ವ್ಯಾಪ್ತಿವರೆಗೆ ಕ್ಷಿಪಣಿಯನ್ನ ಸಾಗಿಸಬಲ್ಲದು. ಈಗಂತೂ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದವರೆಗೆ ಹೋಗಿ ವಿಡಿಯೋ ಡ್ರೋನ್ಗಳು ಬರ್ತಾ ಇವೆ. ಹಾಗಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಇಲ್ದಿದ್ರೂ ಕನಿಷ್ಠ ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದವರೆಗೆ ಈ drone ಕ್ಷಿಪಣಿಯನ್ನ ಸಾಗಿಸಬಹುದು. ಹಾಗೂ ಕ್ಷಿಪಣಿಯ ಸ್ವಂತ ರೇಂಜ್ ನಾಲ್ಕು ಕಿಲೋಮೀಟರ್, ಅಂದ್ರೆ ಒಟ್ಟಾರೆ ಸುಮಾರು ಇಪ್ಪತ್ತು ಕಿಲೋಮೀಟರ್ನಷ್ಟು ರೇಂಜ್ ಅನ್ನ ನೀವು ನಿರೀಕ್ಷಿಸಬಹುದು. ಹಾಗೂ ಇದು ಬಹಳ ಒಳ್ಳೆಯದು. ಅದಕ್ಕಿಂತ ಹೆಚ್ಚಾಗಿ ಇದು ನಿಖರ ಮಾರ್ಗದರ್ಶಿತ ಕ್ಷಿಪಣಿ, ಅಂದ್ರೆ ಪ್ರೀಸೈಸ್ ಗೈಡೆಡ್ ಮಿಸೈಲ್ ಅನ್ನೋದನ್ನ ನೆನಪಿಡಿ. ಅಂದ್ರೆ ಟಾರ್ಗೆಟ್ ಅನ್ನ ಲಾಕ್ ಮಾಡಿದ ನಂತರ ಅದು ಎಷ್ಟೇ ಅತ್ತಿತ್ತ ಓಡಾಡಲು ಪ್ರಯತ್ನಿಸಿದ್ರೂ ಅದು ಆ ಟಾರ್ಗೆಟ್ ಅನ್ನ ತಲುಪುತ್ತದೆ. ಅದಕ್ಕಾಗಿ ಇದು ಶತ್ರುಗಳ ಶಸ್ತ್ರಸಜ್ಜಿತ ವಾಹನಗಳು, ಟ್ಯಾಂಕುಗಳು, ಕ್ಷಿಪಣಿ ಬ್ಯಾಟರಿಗಳು ಅಥವಾ ಶತ್ರುಗಳ ಕೆಲವು ಪ್ರಮುಖ ಮಿಲಿಟರಿ ಬೇಸ್ಗಳ ಮೇಲೆ ದಾಳಿ ಮಾಡಲು ಅತ್ಯುತ್ತಮವಾಗಿದೆ. ಚಿಕ್ಕ ಗಾತ್ರದ ಕಾರಣ ಡಿಫೆನ್ಸ್ ಸಿಸ್ಟಮ್ಗಳು ಇದನ್ನ ಸುಲಭವಾಗಿ ಪತ್ತೆ ಹಚ್ಚಲು ಸಾಧ್ಯವಿಲ್ಲ.
ಹಾಗೂ ಒಂದ್ ವೇಳೆ ಪತ್ತೆ ಹಚ್ಚಿ ಹೊಡೆದುರುಳಿಸಿದ್ರೂ ನಮ್ಗೆ ಅಷ್ಟು ದೊಡ್ಡ ನಷ್ಟವಾಗುವುದಿಲ್ಲ. ಯಾಕಂದ್ರೆ ಈ ಸಂಪೂರ್ಣ ಸಿಸ್ಟಮ್ಗೆ ಕೇವಲ ಐದು ಲಕ್ಷ ವೆಚ್ಚವಾಗ್ತದೆ. ಹೋಲಿಕೆ ಮಾಡಿದ್ರೆ ಒಂದು ಯುದ್ಧ ವಿಮಾನದ ಕೆಲವು ಗಂಟೆಗಳ ಹಾರಾಟದ ಇಂಧನದ ವೆಚ್ಚಕ್ಕೆ ಇದು ಸಮನಾಗಿರ್ತದೆ. ಇದರಿಂದ ಇದು ಎಷ್ಟು ವೆಚ್ಚ ಪರಿಣಾಮಕಾರಿ ಅನ್ನೋದು ಈಗ ನಿಮ್ಗೆ ಗೊತ್ತಾಗಿರಬಹುದು. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಇದು ಇದರ ವಿ ತ್ರೀ ಮಾಡೆಲ್ ಆಗಿದೆ. ಇದಕ್ಕೂ ಮೊದಲು ನಾವು ವಿ ಟು ಮಾಡೆಲ್ ಅನ್ನ ತಯಾರಿಸಿದ್ದೆವು. ಅದರ ರೇಂಜ್ ಸ್ವಲ್ಪ ಕಡಿಮೆ ಇತ್ತು. ಅದು ಐದುನೂರು ಮೀಟರ್ನಿಂದ ಒಂದು ಕಿಲೋಮೀಟರ್ ವರೆಗೆ ಅಷ್ಟೇ ಇತ್ತು ಮತ್ತು ಅದರ ತೂಕವು ಬಹಳ ಹೆಚ್ಚಾಗಿತ್ತು. ಅದನ್ನು ಉಡಾಯಿಸಲು ದೊಡ್ಡ ದೊಡ್ಡ ಡ್ರೋನ್ಗಳ ಅಗತ್ಯವಿತ್ತು. ಆದರೆ ಈ ಬಾರಿ ನಾವು ಸೈಜನ್ನು ಕಡಿಮೆ ಮಾಡಿದ್ದೇವೆ, ತೂಕವನ್ನು ಕಡಿಮೆ ಮಾಡಿದ್ದೇವೆ ಮತ್ತು ರೇಂಜನ್ನು ನಾಲ್ಕು ಪಟ್ಟರಷ್ಟು ಹೆಚ್ಚಿಸಿದ್ದೇವೆ. ಹಾಗೂ ಮುಂದೆ ವಿ ಫೋರ್ ಮಾಡೆಲಲ್ಲಿ ನಾವು ಇದರ ರೇಂಜನ್ನು ಎಂಟರಿಂದ ಹತ್ತು ಕಿಲೋಮೀಟರ್ ವರೆಗೆ ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದೇವೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದರಲ್ಲಿ ನಾವು ಇದರ ಸೈಜನ್ನು ಇನ್ನಷ್ಟು ಚಿಕ್ಕದಾಗಿಸಲು ಮತ್ತು ವಾರ್ ಹೆಡ್ನ ತೂಕವನ್ನು ಕೂಡ ಕಡಿಮೆ ಮಾಡಲು ಪ್ರಯತ್ನಿಸುತ್ತೇವೆ. ಇದರಿಂದ ಸ್ಫೋಟವು ಚಿಕ್ಕದಾದರೂ ಶತ್ರು ತಪ್ಪಿಸಿಕೊಳ್ಳಲು ಸಾಧ್ಯವಾಗದಷ್ಟು ಪರಿಣಾಮಕಾರಿಯಾಗಿರ್ತದೆ. ಸೊ ಅದಕ್ಕಾಗಿ ಗೆಳೆಯರೇ, ನಾವು ನಮ್ಮ D R D ಒಗೆ ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕಂದ್ರೆ ಅವರು ನಮ್ಮನ್ನ ರಕ್ಷಿಸಲು ಎಷ್ಟು ಅದ್ಭುತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೆಳೆಯರೇ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.